लेडी अबउट क्यूसी इन हिसोपैथालजी दट इस क्वालिटी कंट्रोल इन हिसोपैथालजी द मेन एम आफ् दिस क्यूसी क्वालिटी कंट्रोल ईज मेन्टेनिंग द हई स्टैंडर्ड ऑफ केर इन मेडिसन सो प्रापर आगे रिपोर्ट को प्रॉपर रिसलट बंद इट मेन्टेनिंग द हई स्टैंडर्ड ऑफ मेडिसन सो मेन मेन क्यूसी अरे ರಿಪೋರ್ಟ್ ಎಲ್ಲ ಹೋಗ್ತಿರೋದು ಕರೆಕ್ಟ್ ಆಗಿದೆಯಾ ಮಧ್ಯೆ ಏನಾದರೂ ಎರರ್ ಆಗ್ತಿದೆಯಾ ಎಲ್ಲ ಅಂತ ಚೆಕ್ ಮಾಡೋದೇ ಕ್ವಾಲಿಟಿ ಕಂಟ್ರೋಲ್ ವೈ ಕ್ವಾಲಿಟಿ ಕಂಟ್ರೋಲ್ ಈಸ್ ಇಂಪಾರ್ಟೆಂಟ್ ಬಿಕಾಸ್ ಇಟ್ ಈಸ್ ಇಂಪಾರ್ಟೆಂಟ್ ಟು ಮೇಂಟೈನ್ ಅ ಹೈ ಸ್ಟ್ಯಾಂಡರ್ಡ್ ಆಫ್ ಕೇರ್ ಇನ್ ಮೆಡಿಸಿನ್ ಸೊ ಕ್ಯು ಸಿ ಅಂದರೆ ಏನು ಕ್ಯು ಸಿ ರೆಫರ್ಸ್ ಟು ದ ಮೆಷರ್ ದ್ಯಾಟ್ ಮಸ್ಟ್ ಬಿ ಇನ್ಕ್ಲೂಡೆಡ್ ಡ್ಯೂರಿಂಗ್ ಈಚ್ ಎಸ್ ಎ ರನ್ ಆರ್ ಟಿಶ್ಯೂ ಪ್ರೊಸೆಸಿಂಗ್ ಟು ವೆರಿಫೈ ದ್ಯಾಟ್ ದ ಟೆಸ್ಟ್ ಈಸ್ ವರ್ಕಿಂಗ್ ಪ್ರಾಪರ್ಲಿ ಸೊ ಇಲ್ಲಿ ಹಿಸ್ಟೋಪಥಾಲಜಿಯಲ್ಲಿ ಟಿಶ್ಯೂ ಪ್ರೊಸೆಸಿಂಗ್ ಎಲ್ಲ ಕರೆಕ್ಟಾಗಿ ಆಗ್ತಿದೆಯಾ ಕರೆಕ್ಟಾಗಿ ವರ್ಕ್ ಆಗ್ತಿದೆಯಾ ಅಂತ ನೋಡೋದೇ ಕ್ಯೂ ಸಿ ಓಕೆ ಇಟ್ ಈಸ್ ಅ ಪ್ರೊಸೆಸ್ ಅವರ ಸಿಸ್ಟಮ್ ಫಾರ್ ಮಾನಿಟ್ರಿಂಗ್ ದ ಕ್ವಾಲಿಟಿ ಆಫ್ ಲ್ಯಾಬೋರೇಟ್ರಿ ಟೆಸ್ಟಿಂಗ್ ಆ್ಯಂಡ್ ಅಕ್ಯುರೆಸಿ ಆ್ಯಂಡ್ ಪ್ರಿಸಿಷನ್ ಆಫ್ ದ ರಿಸಲ್ಟ್ ದಸ್ ಆ ಟಿಶ್ಯೂ ಪ್ರೊಸೆಸಿಂಗ್ ಕರೆಕ್ಟ್ ಆಗ್ತಿದೆಯಾ ಅಂದರೆ ಏನಾಗುತ್ತೆ ಅದರಿಂದ ಲ್ಯಾಬೊರೇಟರಿ ಟೆಸ್ಟು ಎಲ್ಲ ಅಕ್ಯುರೇಟ್ ಆಗ್ತಿದೆಯಾ ಅಥವಾ ಪ್ರಿಸೈಸ್ ಆಗಿ ರಿಸಲ್ಟ್ ಸಿಗ್ತಿದೆಯಾ ಅಂತ ಗೊತ್ತಾಗುತ್ತೆ Now, what is quality assurance? Quality assurance is defined as an overall program that ensures that the final result reported by the laboratory are correct. Quality assurance in the final result new cotti correct idea The aim of quality control is simply to ensure that the result generated by the test are correct. However, quality assurance is concerned with much more. ಏನೆಲ್ಲ ಕ್ವಾಲಿಟಿ ಅಶ್ಯೂರೆನ್ಸ್ ಇನ್ಕ್ಲೂಡ್ ಮಾಡುತ್ತೆ ದ ರೈಟ್ ಟೆಸ್ಟ್ ಇಸ್ ಕ್ಯಾರಿಡ್ ಔಟ್ ಆನ್ ದ ರೈಟ್ ಸ್ಪೆಸಿಮನ್ ಆ್ಯಂಡ್ ದ ರೈಟ್ ರಿಸಲ್ಟ್ ಆ್ಯಂಡ್ ರೈಟ್ ಇಂಟರ್ಪ್ರಿಟೇಷನ್ ಇಸ್ ಡೆಲಿವರ್ಡ್ ಟು ದ ರೈಟ್ ಪರ್ಸನ್ ಅಟ್ ದ ರೈಟ್ ಟೈಮ್ ಇದೆಲ್ಲ ಹೇಳೋದು ಯಾವುದು ಕ್ವಾಲಿಟಿ ಅಶ್ಯೂರೆನ್ಸ್ ವೇರಿಯೇಬಲ್ಸ್ ದಟ್ ಎಫೆಕ್ಟ್ ದ ಕ್ವಾಲಿಟಿ ರಿಸಲ್ಟ್ ಸೊ ಈ ರಿಸಲ್ಟ್ ಎಲ್ಲ ವೇರಿ ಆಗೋಕ್ಕೆ ಅಥವಾ ತಪ್ ತಪ್ಪು ರಿಸಲ್ಟ್ ಬರೋಕ್ಕೆ ತುಂಬ ವೇರಿಯೇಬಲ್ಸ್ ಇದೆ ಯಾವುದೆಲ್ಲ ಲ್ಯಾಬೊರೇಟ್ರಿ ಎಲ್ಲ ಕ್ಯಾರಿ ಔಟ್ ಟೆಸ್ಟ್ ಕ್ಯಾರಿ ಔಟ್ ಮಾಡ್ತಾರಲ್ಲ ಅವ್ರದ್ದು ಎಜುಕೇಶ್ನಲ್ ಬ್ಯಾಕ್ಗ್ರೌಂಡ್ ಇಲ್ಲ ವಿಫ್ ದೇ ಆರ್ ನಾಟ್ ವೆಲ್ ಟ್ರೈನ್ಡ್ ಆಮೇಲೆ ಸ್ಪೆಸಿಮನ್ ಕಂಡೀಷನ್ ಇಲ್ಲ ಸರಿಗಿಲ್ಲ ಆಟೋಲೈ ಸ್ಪೆಸಿಮನ್ ಇದ್ದರೆ ರಿಪೋರ್ಟ್ ಕೊಡೋಕ್ಕಾಗಲ್ಲ ಕಂಟ್ರೋಲ್ ಯೂಸ್ ಇಂದ ಟೆಸ್ಟ್ ರನ್ ಸೊ ಯಾವಾಗಲೂ ಸ್ಪೆಷಲ್ ಸ್ಟ್ರೈನೆಲ್ಲ ಮಾಡೋವಾಗ ಒಂದು ಕಂಟ್ರೋಲ್ ಯೂಸ್ ಮಾಡಬೇಕು ಸೊ ಕಂಟ್ರೋಲ್ ಅಂದರೆ ಏನು ಅದು ಪಾಸಿಟಿವ್ ಬರುತ್ತೆ ಸೊ ಸಪೋಸ್ ನೀವು ಮಾಡಿದ ಟೆಸ್ಟ್ ಕರೆಕ್ಟ್ ಇಲ್ಲ ಅಂದರೆ ಕಂಟ್ರೋಲೇ ನೆಗೆಟಿವ್ ಬರುತ್ತೆ ಸೊ ಪ್ರಾಪರ್ ಕಂಟ್ರೋಲ್ ಟು ಬಿ ಯೂಸ್ಡ್ ಅದೇ ಥರ ಯೂಸ್ ಆಫ್ ರೀ ಏಜೆಂಟ್ಸ್ ಇಕ್ವಿಪ್ಮೆಂಟ್ ಯೂಸ್ಡ್ ಆಲ್ ದೋ ಶುಡ್ ವರ್ಕ್ ಪ್ರಾಪರ್ಲಿ ಅದು ಪ್ರಾಪರಾಗಿ ವರ್ಕ್ ಮಾಡಿಲ್ಲ ಅಂದರೆ ಸಪೋಸ್ ಟಿಶ್ಯೂ ಪ್ರೊಸೆಸರ್ ಮೈಕ್ರೋವೇವ್ ಪ್ರೊಸೆಸರ್ ವರ್ಕ್ ಮಾಡಿಲ್ಲ ಅಂದರೆ ಟರ್ನ್ ಅರೌಂಡ್ ಟೈಮ್ ಜಾಸ್ತಿ ಆಗುತ್ತೆ ಸೊ ಅದೇ ಥರ ರಿಸಲ್ಟು ತಪ್ಪಾಗಿ ಬರುತ್ತೆ ಓಕೆ ಆ್ಯಂಡ್ ಸಿಮಿಲರ್ಲಿ ಪ್ರಾಪರ್ ಇಂಟರ್ಪ್ರಿಟೇಷನ್ ಆಫ್ ರಿಸಲ್ಟ್ ಆಗಿಲ್ಲ ಅಂದರೆ ಅಥವಾ ರಿಸಲ್ಟ್ ಬಂದು ಅದನ್ನು ಕಂಪ್ಯೂಟ್ರಿಗೆಲ್ಲ ಟೈಪ್ ಮಾಡುವಾಗ ಅದು ಟ್ರಾನ್ಸ್ಕ್ರಿಪ್ಷನ್ ಆಫ್ ದ ರಿಸಲ್ಟ್ ಆ್ಯಂಡ್ ರಿಪೋರ್ಟಿಂಗ್ ಆಫ್ ದ ರಿಸಲ್ಟಲ್ಲಿ ಆಗೋ ಚಾನ್ಸಸ್ ಇರುತ್ತೆ ಸೊ ಇದೆಲ್ಲ ವೇರಿಯೇಬಲ್ಸನ್ನು ಇನ್ಕ್ಲೂಡ್ ಮಾಡಿದರೆ ವಿ ಕ್ಯಾನ್ ಸಿ ದರ್ ಆರ್ ತ್ರೀ ಫೇಸಸ್ ಒಂದು ಪ್ರೀ ಅನಾಲಿಟಿಕಲ್ ಫೇಸ್ ಇನ್ನೊಂದು ಅನಾಲಿಟಿಕಲ್ ಫೇಸ್ ಇನ್ನೊಂದು ಪೋಸ್ಟ್ ಅನಾಲಿಟಿಕಲ್ ಫೇಸ್ ಸೊ ಪ್ರೀ ಅನಾಲಿಟಿಕಲ್ ಫೇಸ್ ಅಂದರೆ ಏನು ಇಟ್ ಈಸ್ ರಿಲೇಟೆಡ್ ಟು ಸ್ಯಾಂಪಲ್ ಕಲೆಕ್ಷನ್ ಟ್ರಾನ್ಸ್ಪೋರ್ಟ್ ಆ್ಯಂಡ್ ಅಸೆಷನ್ ಆ್ಯಂಡ್ ಪ್ರೊಸ್ ಪ್ರೊಸೆಸಿಂಗ್ ಅಂದರೆ ಇಲ್ಲಿ ಹಿಸ್ಟೋಪ್ಯಾಥಲ್ಲಿ ಪ್ರೀ ಅನಾಲಿಟಿಕಲ್ ಫೇಸ್ ಅಂದರೆ ಏನು ಫಸ್ಟು ಸ್ಯಾಂಪಲ್ ಕಲೆಕ್ಟ್ ಮಾಡ್ತಾರಲ್ಲ ಅಲ್ಲಿಂದ ಸ್ಲೈಡ್ ಪ್ರಿಪೇರ್ ಆಗುತ್ತಲ್ಲ ಅಲ್ಲಿ ತನಕ ಇಟ್ ಈಸ್ ರಿಗಾರ್ಡೆಡ್ ಎಸ್ ಪ್ರೀ ಅನಾಲಿಟಿಕಲ್ ಫೇಸ್ ಅಲ್ಲೇನಾದರೂ ಮಿಸ್ಟೇಕ್ ಆದರೆ ದ್ಯಾಟ್ ಈಸ್ ಬಿಕಾಸ್ ಆಫ್ ಪ್ರೀ ಅನಾಲಿಟಿಕಲ್ ಎರರ್ಸ್ ಅನಾಲಿಟಿಕಲ್ ಫೇಸ್ ಅಂದರೆ ಏನು ಆ ಸ್ಲೈಡ್ ಪ್ರಿಪೇರ್ ಆಗಿ ಪೆಥಾಲಜಿಸ್ಟಿಗೆ ಹೋಗಿ ಅವ್ರು ರಿಪೋರ್ಟ್ ಎಲ್ಲ ಮಾಡ್ತಾರಲ್ಲ ದ್ಯಾಟ್ ಈಸ್ ಅನಾಲಿಟಿಕಲ್ ಫೇಸ್ ವಾಟ್ ಈಸ್ ಪೋಸ್ಟ್ ಅನಾಲಿಟಿಕಲ್ ಫೇಸ್ ಪೋಸ್ಟ್ ಅನಾಲಿಟಿಕಲ್ ಫೇಸ್ ಅಂದರೆ ರಿಪೋರ್ಟ್ ಆಗಿದ್ದು ರಿಪೋರ್ಟನ್ನೆಲ್ಲ ಟೈಪ್ ಮಾಡಿ ಕಂಪ್ಯೂಟ್ರಲ್ಲಿ ಹಾಕಿ ಆಮೇಲೆ ರಿಪೋರ್ಟ್ ಡಿಸ್ಪ್ಯಾಚ್ ಮಾಡೋದು ಪೋಸ್ಟ್ ಅನಾಲಿಟಿಕಲ್ ಫೇಸ್ ಅ ಗುಡ್ ಕ್ವಾಲಿಟಿ ಹಿಸ್ಟಾಲಜಿಕಲ್ ಸೆಕ್ಷನ್ ಈಸ್ ಸ್ಟಾರ್ಟಿಂಗ್ ಪಾಯಿಂಟ್ ಆಫ್ ಅನ್ ಅಕ್ಯುರೇಟ್ ಹಿಸ್ಟೋಪೆಥಾಲಜಿ ರಿಪೋರ್ಟ್ All the process involved in generating the section may be grouped under pre-analytical part. ಓಕೆ ಸೊ ಒಂದು ಸ್ಲೈಡ್ ಸೆಕ್ಷನ್ ಕೊಡೋ ತನಕ ಇರೋದೆಲ್ಲ ಪ್ರಿ ಅನಾಲಿಟಿಕಲ್ ಅನಾಲಿಟಿಕಲ್ ಪಾರ್ಟ್ ಕನ್ಸರ್ನ್ಸ್ ದ ಇಂಟರ್ಪ್ರಿಟೇಷನ್ ಆಫ್ ದ ಸ್ಲೈಡ್ ಸ್ಲೈಡಲ್ಲಿ ಏನಿದೆ ಅಂತ ರಿಪೋರ್ಟ್ ಮಾಡೋದು ಅನಾಲಿಟಿಕಲ್ ಪಾರ್ಟ್ ಪೋಸ್ಟ್ ಅನಾಲಿಟಿಕಲ್ ಪಾರ್ಟ್ ಏನು ಜನ್ರೇಷನ್ ಆ್ಯಂಡ್ ಟ್ರಾನ್ಸ್ಮಿಷನ್ ಆಫ್ ದ ಹಿಸ್ಟೋಪಥಾಲಜಿ ರಿಪೋರ್ಟ್ ಸ್ಟೋರೇಜ್ ಡಿಸ್ಪೋಸಲ್ ಆಫ್ ದ ಸ್ಯಾಂಪಲ್ಸ್ ಸ್ಲೈಡ್ಸ್ ಆ್ಯಂಡ್ ಬ್ಲಾಕ್ಸ್ ಆ್ಯಂಡ್ ಪ್ರಾಪರ್ ರಿಟೆನ್ಷನ್ ಆಫ್ ದ ಟೆಸ್ಟ್ ರಿಸಲ್ಟ್ಸ್ ಇದೆಲ್ಲ ಪೋಸ್ಟ್ ಅನಾಲಿಟಿಕಲ್ ಎರರ್ so pre-analytical error all the process involved up to the submission of the stain slides for analysis are grouped under pre-analytical error ದ ನ್ಯೂ ಆರ್ ಮಾಡ್ಯೂಲ್ಸ್ ಫಾರ್ ದ ಪ್ರೀ ಅನಾಲಿಟಿಕಲ್ ಫೇಸ್ ಆಲ್ಸೋ ಇನ್ಕ್ಲೂಡ್ಸ್ ಆಸ್ಪೆಕ್ಟ್ ಲೈಕ್ ಪೇಷೆಂಟ್ ಸೆಟಿಸ್ಫ್ಯಾಕ್ಷನ್ ವಿತ್ ದ ಕಲೆಕ್ಷನ್ ಪ್ರೊಸೆಸ್ ಪ್ರೊಫೆಷನಲ್ ಸ್ಟಾಫ್ ಸೆಟಿಸ್ಫ್ಯಾಕ್ಷನ್ ವಿತ್ ದ ಅರೇಂಜ್ಮೆಂಟ್ ಮೇಡ್ ಬೈ ದ ಲ್ಯಾಬೋರೇಟರಿ ಟುವರ್ಸ್ ದ ಸ್ಯಾಂಪಲ್ ಕಲೆಕ್ಷನ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಸೊ ಇದರಲ್ಲಿ ಪೇಷೆಂಟು ಸ್ಯಾಂಪಲ್ ಕಲೆಕ್ಷನ್ ಮಾಡೋದೆಲ್ಲ ಕರೆಕ್ಟಾಗಿ ಮಾಡಿದಾರಾ ಇಲ್ಲ ಅನ್ನೋದು ಸಹ ಪ್ರೀ ಅನಾಲಿಟಿಕಲ್ ಎರಲ್ಲಿ ಇವಾಗ ಇನ್ಕ್ಲೂಡ್ ಆಗುತ್ತೆ so majority of the errors in the laboratory is related to pre-analytical phase so the error pre-analytical phase okay so it is responsible responsibility of the lab to ensure that the documented instructions containing relevant information are made available at all the points of the specimen collection ಸೊ ಇವಾಗ ಸ್ಯಾಂಪಲ್ ಬಂತು ಸ್ಯಾಂಪಲ್ ಯಾವ ಸೈಡು ಲೆಫ್ಟಾ ರೈಟಾ ಅದನ್ನು ನೋಟ್ ಮಾಡ್ಕೋಬೇಕು ಸ್ಯಾಂಪಲ್ ನಂಬರು ರಿಕ್ವಿಸಿಷನ್ ಫಾರ್ಮಿಗೆ ಮ್ಯಾಚ್ ಆಗ್ತಿದೆಯಾ ನೋಡ್ಕೋಬೇಕು ಅದೇ ಥರ ರಿಕ್ವಿಸಿಷನ್ ಫಾರ್ಮ್ ಫುಲ್ ಕಂಪ್ಲೀಟ್ಲಿ ಫಿಲ್ ಆಗಿದೆಯಾ ಪೇಷಂಟ್ ಕ್ಲಿನಿಕಲ್ ಡೀಟೇಲ್ಸ್ ಎಲ್ಲ ಇದೆಯಾ ಅಂತ ನೋಡ್ಕೋಬೇಕು ಅದೇ ಥರ ರಿಕ್ವಿಸಿಷನ್ ಫಾರ್ಮಲ್ಲಿ ಇರೋ ಸ್ಪೆಸಿಮನ್ ನಂಬರು ಆ ಸ್ಪೆಸಿಮನ್ ಕಂಟೈನರಿಗೆ ಮ್ಯಾಚ್ ಆಗ್ತಿದೆಯಾ ನೋಡಬೇಕು ಅದೇ ಥರ ಕನ್ ಕಂಟೈನರಲ್ಲಿ ಫಾರ್ಮಲಿಲ್ಲ ಅಂದರೆ ಫಾರ್ಮಲನ್ ಹಾಕಬೇಕು ಇಲ್ಲಾಂದರೆ ಏನಾಗುತ್ತೆ ಟಿಶ್ಯೂ ಆಟಲೈಸ್ ಆಗುತ್ತೆ ಸೊ ಆಲ್ ದೀಸ್ ಥಿಂಗ್ ಶುಡ್ ಬಿ ಸೀನ್ ಇನ್ ಪ್ರೀ ಅನಾಲಿಟಿಕಲ್ ಫೇಸ್ ಓಕೆ ಸೊ ಇನ್ನೊಂದು ಏನೆಲ್ಲ ಎರರ್ ಆಗುತ್ತೆ ಲಾಸ್ ಸ್ಪೆಸಿಮನ್ ಸ್ಪೆಸಿಮನ್ನೇ ಲಾಸ್ಟ್ ಆಗಿಬಿಡುತ್ತೆ ಸಪೋಸ್ ಬರೀ ರೆಕ್ವಿಸಿಷನ್ ಫಾರ್ಮ್ ತೊಗೊಂಡಿರ್ತಾರೆ ಸ್ಪೆಸಿಮನ್ ಕಲೆಕ್ಟ್ ಮಾಡಿರಲ್ಲ ಅದೇ ಥರ ಇನ್ ವಾಲ್ಯೂಮ್ ಸೈಜ್ ಆ್ಯಂಡ್ ಗ್ರಾಸ್ ಡಿಸ್ಪೆಕ್ ಡಿಸ್ಕ್ರಿಪ್ಷನ್ ಗ್ರಾಸ್ ಸ್ಯಾಂಪಲಿಂಗ್ ಅಂದರೆ ಗ್ರಾಸ್ ಡಿಸ್ಕ್ರೈಬ್ ಮಾಡ್ತಾರಲ್ಲ ಸಪೋಸ್ ಲೈಪೋಮಾ ಬಂದರೆ ಲೈಪೋಮಾ ಇಸ್ ಆಫ್ ದಿಸ್ ಸೈಜ್ ಆ್ಯಂಡ್ ದಿಸ್ ಈಸ್ ದ ಕಲರ್ ಸಪೋಸ್ ಆ ಮೆಜರ್ಮೆಂಟ್ ಎಲ್ಲ ರಾಂಗ್ ಆದರೂ ಇಟ್ ಕಮ್ಸ್ ಇನ್ ಪ್ರೀ ಅನಾಲಿಟಿಕಲ್ ಎರರ್ ಆ್ಯಂಡ್ ಅಗೇನ್ ಮೆಷರ್ಮೆಂಟು ಅಥವಾ ಸ್ಲೈಡಲ್ಲಿ ಫ್ಲೋಟರ್ಸ್ ಬರೋದು ಅಥವಾ ಇಂಪ್ರಾಪರ್ ಸೆಕ್ಷನ್ ಇನ್ಎಡಿಕ್ಯೇಟ್ ಸೀರಿಯಲ್ಸ್ ಪೂವರ್ ಸ್ಟೇನಿಂಗ್ ಮೌಂಟಿಂಗ್ ಕ್ವಾಲಿಟಿ ಎಲ್ಲ ಪೂವರ್ ಇರೋದೆಲ್ಲ ಪ್ರೀ ಅನಾಲಿಟಿಕಲ್ ಫೇಸ್ಗೆ ಬರುತ್ತೆ ಓಕೆ ಸೊ ಇವಾಗ ಪ್ರೀ ಅನಾಲಿಟಿಕಲ್ ಎರರನ್ನು ಕಮ್ಮಿ ಮಾಡೋದು ಹಾಗೆ ಆ ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಫಾರ್ ಸ್ಯಾಂಪಲ್ ಅಸೆಷನ್ ಐಡೆಂಟಿಫಿಕೇಷನ್ ಎಕ್ಸೆಪ್ಟೆನ್ಸ್ ರಿಜೆಕ್ಷನ್ ಗ್ರಾಸ್ ಎಕ್ಸಾಮಿನೇಷನ್ ಆ್ಯಂಡ್ ಸ್ಯಾಂಪ್ಲಿಂಗ್ ಎನ್ ಆಲ್ ದ ಸ್ಟೆಪ್ಸ್ ದ್ಯಾಟ್ ಫಾಲೋಡ್ ಮಸ್ಟ್ ಬಿ ಡಾಕ್ಯುಮೆಂಟೆಡ್ ಸೊ ಪ್ರತಿಯೊಂದನ್ನು ಡಾಕ್ಯುಮೆಂಟ್ ಮಾಡ್ಕೋಬೇಕು ಸೊ ದ್ಯಾಟ್ ಎಲ್ಲೂ ಮಿಸ್ ಆಗೋಲ್ಲ ಅದೇ ಥರ ಆ ಪ್ಲಾನ್ ಚೇಂಜಿಂಗ್ ಆಫ್ ಕೆಮಿಕಲ್ಸ್ ಯೂಸ್ಡ್ ಫಾರ್ ದ ಪ್ರೊಸೆಸಿಂಗ್ ಬೇಸ್ಡ್ ಆನ್ ದ ನಂಬರ್ ಆಫ್ ದ ಟಿಶ್ಯೂ ಪ್ರೊಸೆಸ್ ಥೊರೋ ಸೊ ಇವಾಗ ಫಾರ್ಮಲ್ ಅಥವಾ ಏನಾದರೂ ಕೆಮಿಕಲ್ಸ್ ಬೇರೆ ಕೆಮಿಕಲ್ಸ್ ಎಲ್ಲ ಆಗಿ ಯೂಸ್ ಮಾಡಬೇಕು ಓಕೆ ಆ್ಯಂಡ್ ಯೂಸ್ ಆಫ್ ಕಂಟ್ರೋಲ್ಸ್ ಫಾರ್ ದ ರುಟೀನ್ ಆ್ಯಂಡ್ ಸ್ಪೆಷಲ್ ಸ್ಟ್ರೈನ್ ಡೈಲಿ ಆ್ಯಸ್ ರುಟೀನ್ ಇಸ್ ಸ್ಟ್ರಾಂಗ್ಲಿ ರೆಕಮೆಂಡೆಡ್ ಸೊ ಯಾವುದೇ ಸ್ಪೆಷಲ್ ಸ್ಟ್ರೈನ್ ಮಾಡಿದರೂ ಕಂಟ್ರೋಲ್ ಯೂಸ್ ಮಾಡಬೇಕು ದ ಮೈಕ್ರೋಟೋಮ್ ಯೂಸ್ ಶುಡ್ ಬಿ ಗುಡ್ ಕ್ವಾಲಿಟಿ ಆವಾಗ ಸೆಕ್ಷನ್ಸ್ ಎಲ್ಲ ಆಗಿ ಬರುತ್ತೆ ಕೇರ್ ಶುಡ್ ಬಿ ಟೇಕನ್ ನಾಟ್ ಟು ಇನ್ಕ್ಲೂಡ್ ದ ಟಿಶ್ಯೂ ಆರ್ಟ್ ಇಫ್ಯಾಕ್ಟ್ಸ್ ಡ್ಯೂ ಟು ಇಂಪ್ರಾಪರ್ ಪ್ರೊಸೆಸಿಂಗ್ ಸೆಕ್ಷನಿಂಗ್ ಸ್ಟ್ರೈನಿಂಗ್ ಆ್ಯಂಡ್ ಮೌಂಟಿಂಗ್ ಟಿಶ್ಯೂ ಆರ್ಟ್ ಫ್ಯಾಕ್ಟ್ ಎಲ್ಲ ಬರಬಾರ್ದು ದ ಲೇಬಲ್ ಎಫೆಕ್ಟ್ಸ್ ಆನ್ ದ ಸ್ಟೇನ್ ಸ್ಲೈಡ್ ಶುಡ್ ಬಿ ಎನ್ ಅಪ್ರೋಪ್ರಿಯೇಟ್ ಸೈಜ್ ಇವಾಗ ಲೇಬಲ್ ದೊಡ್ದಿದ್ದು ಆ ಟಿಶ್ಯೂ ಸ್ಲೈಡ್ ಮೇಲಿರೋ ಟಿಶ್ಯೂನೆಲ್ಲ ಕವರ್ ಮಾಡಬಾರ್ದು ಅದು ಪ್ರಾಪರ್ ಆಗಿರಬೇಕು ಅದೇ ಥರ ಲೇಬಲ್ ಮೇಲೆ ನಂಬರ್ ಬರೆದಿರ್ತಾರಲ್ಲ ದಟ್ ಹ್ಯಾಂಡ್ರೈಟಿಂಗ್ ಶುಡ್ ಬಿ ಲಜಿಬಲ್ ಸೊ ದಿಸ್ ವೇ ವಿ ಕ್ಯಾನ್ ರಿಡ್ಯೂಸ್ ದ ಪ್ರೀ ಅನಾಲಿಟಿಕಲ್ ಎರರ್ಸ್ ಸೊ ಪೋಸ್ಟ್ ಅನಾಲಿಟಿಕಲ್ ಎರರ್ ಅಂದರೆ ಏನು ರಿಪೋರ್ಟ್ ರಿಪೋರ್ಟೆಲ್ಲ ಆಗಿ ಪೇಷಂಟ್ಗೆ ಡಿಸ್ಪ್ಯಾಚ್ ಆಗೋ ಟೈಮಲ್ಲಿ ಏನಾರು ಎರರ್ ಆದರೆ ಅಥವಾ ಟೈಪಿಂಗಲ್ಲಿ ಏನಾರು ಎರರ್ ಆದರೆ ರಿಪೋರ್ಟ್ So all this comes under post-analytical error. The monitoring of these is important for the laboratory to achieve the goal of signing out majority of the cases within 48 hours of the recipient of the specimen. So this really turn around time. So turn around times are improved. Okay. And bega report dispatch agbek. So analytical aspect. ಅನ್ಲೈಕ್ ಇನ್ ಅದರ್ ಡಿಸಿಪ್ಲಿನ್ಸ್ ಆಫ್ ಲ್ಯಾಬೊರೇಟ್ರಿ ಮೆಡಿಸಿನ್ ಅಸೆಸ್ಮೆಂಟ್ ಆಫ್ ಅನಾಲಿಟಿಕಲ್ ಆಸ್ಪೆಕ್ಟ್ ಇನ್ ಪೆ ಹಿಸ್ಟೋಪೆಥಾಲಜಿ ಇಸ್ ನಾಟ್ ಈಸಿ ಯಾಕೆ ಈಸಿ ಅಲ್ಲ ಸೊ ಒಂದು ಪೆಥಾಲಜಿಸ್ಟ್ಗೆ ಒಂದು ಒಂಥರ ರಿಪೋರ್ಟ್ ಅನಿಸುತ್ತೆ ಇನ್ನೊಬ್ರಿಗೆ ಇನ್ನೊಂದು ಥರ ಕಾಣಿಸುತ್ತೆ ಅಂದರೆ ದೆರಿ ದೆರಿ ಈಸ್ ಸಬ್ ಸಬ್ಜೆಕ್ಟಿವಿಟಿ ಆಫ್ ದ ರಿಪೋರ್ಟ್ ಸೊ ಅದು ಅಕ್ಯುರೇಟ್ ಆಗಿರಲ್ಲ ಸೊ ಇದನ್ನೆಲ್ಲ ಕಂಟ್ರೋಲ್ ಮಾಡೋದು ಹೇಗೆ ಅಥವಾ ಇದನ್ನೆಲ್ಲ ಕರೆಕ್ಟ್ ಮಾಡೋದು ಹೆಂಗೆ ಸೊ ಯಾವಾಗಲೂ ಡಿಪಾರ್ಟ್ಮೆಂಟಲ್ ಮೀಟಿಂಗ್ಸ್ ಅಥವಾ ಕಂಟಿನ್ಯೂ ಮೆಡಿಕಲ್ ಎಜುಕೇಷನ್ ಸಿ ಎಮ್ ಇ ಅಟೆಂಡ್ ಮಾಡಬೇಕು ಇಲ್ಲ ಯು ಹ್ಯಾವ್ ಟು ಡಿಸ್ಕಸ್ ವಿತ್ ದ ಕ್ಲಿನೀಷಿಯನ್ ಸೊ ಟು ಕಮ್ ಟು ಕನ್ಕ್ಲೂಷನ್ ಸೊ ಇನ್ ದಿಸ್ ವೇ ಯು ಕ್ಯಾನ್ ರೆಡ್ಯೂಸ್ ದ ಅನಾಲಿಟಿಕಲ್ ಫೇಸ್ ಓಕೆ ಸೊ ಇಂಟ್ರಾ ಡಿಪಾರ್ಟ್ಮೆಂಟಲ್ ಕನ್ಸಲ್ಟೇಷನ್ atwa comparison with the other reports, Are they there a random agi case review by the same person who reported or by the other person for the expert uh, re opinion. Are they there a hierarchical form of reporting. so ivaga uh, assistant professor idra here is has to take second opinion from a professor or head of so hierarchical form of reporting to be followed using clinical pathological meeting to ensure the diagnostic accuracy. ಸೊ ಇನ್ ಕನ್ಕ್ಲೂಡ್ ಮಾಡೋದಾದರೆ ಎರರ್ ರಿಡಕ್ಷನ್ ಆ್ಯಂಡ್ ಇಂಪ್ರೂವಿಂಗ್ ಕ್ವಾಲಿಟಿ ಆರ್ ಎಸೆನ್ಷಿಯಲಿ ಟೂ ನೇಮ್ಸ್ ಆಫ್ ದ ಸೇಮ್ ಗೋಲ್ ಯು ಕ್ಯಾಂಟ್ ಹ್ಯಾವ್ ಒನ್ ವಿಥೌಟ್ ದ ಅದರ್ ಸೊ ಎರ್ರರ್ ಕಮ್ಮಿ ಮಾಡಿದರೆ ಕ್ವಾಲಿಟಿ ಆಟೋಮೆಟಿಕಲಿ ಇಂಪ್ರೂವ್ ಆಗುತ್ತೆ ಸೊ ಅದೇ ಥರ ಕ್ವಾಲಿಟಿ ಇಂಪ್ರೂವ್ ಮಾಡಬೇಕಾದ್ರೆ ಎರ್ರರ್ ಕಮ್ಮಿ ಮಾಡಬೇಕು ಪ್ರೊಬ್ಯಾಬ್ಲಿ ದ ಮೋಸ್ಟ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ಫಾರ್ ಎರ್ರರ್ ರಿಡಕ್ಷನ್ ಈಸ್ ಕಮಿಟ್ಮೆಂಟ್ ಬೈ ದ ಟೀಮ್ ದಟ್ ಈಸ್ ಪೆಥಾಲಜಿಸ್ಟ್ ಟೆಕ್ನ ಟೆಕ್ನಾಲಜಿಸ್ಟ್ ಟು ರೆಡ್ಯೂಸ್ ಅ ಎರರ್ ಆ್ಯಂಡ್ ಇಂಪ್ರೂವ್ ದ ಕ್ವಾಲಿಟಿ ಸೊ ಪ್ರಿ ಇವಾಗ ಗೊತ್ತು ಪ್ರಿ ಅನಾಲಿಟಿಕಲ್ ಅನಾಲಿಟಿಕಲ್ ಪೋಸ್ಟ್ ಅನಾಲಿಟಿಕಲ್ ಸೊ ಎಲ್ಲರಿಂದ ಎರರ್ ಆಗುತ್ತೆ ಸೊ ಎಲ್ಲರೂ ಟೀಮಲ್ಲಿ ವರ್ಕ್ ಮಾಡಿದರೆ ದಿಸ್ ಎರರ್ ಕ್ಯಾನ್ ಬಿ ರೆಡ್ಯೂಸ್ ಸೊ ದಿಸ್ ಈಸ್ ನತ್ ನಥಿಂಗ್ ಬಟ್ ಕ್ಯೂ ಸಿ ಇನ್ ಹಿಸ್ಟೊಪೆಥಾಲಜಿ